ಅವರು ಅಧಿಕಾರದಲ್ಲಿ ಅಂದರೆ ಸೇವೆಯಲ್ಲಿ ಇರುವಾಗ ಸಾಕಷ್ಟು ರೌಡಿಗಳನ್ನೆಲ್ಲರೂ ಮಟ್ಟ ಹಾಕಿದ್ದಾರೆ. ನೀವು ಅಪ್ಪನ ಬಗ್ಗೆ ಮಾತಾಡೋದಾದ್ರೆ ಸರ್, ಎಲ್ಲದನ್ನು ಕೂಡ ಅಪ್ಪನಿಂದನೇ ಕಲ್ತಿದ್ದ ಈ ಬಿಸ್ನೆಸ್ ಆಗಲಿ ಅಥವಾ ಕೆಲವೊಂದು ಸಜೆಷನ್ ತಗೊಳ್ಳೋದು?
ನಮ್ಮ ತಂದೆಯವ್ರನ್ನ ಜ್ಞಾಪಿಸ್ಕೊಂಡ್ರೆ ಒಂಥರ ಹೃದಯದಲ್ಲಿ ಇದಾಗತ್ತೆ. He just passed away. ನಮಗೆ ಅವರು 100 ವರ್ಷ ಬದುಕಬೇಕು ಅಂತ ಭಾಳ ಆಸೆ ಇತ್ತು. ಯಾಕಂದ್ರೆ ನಮ್ಮ ತಾಯಿ ಬಂದು 12 ವರ್ಷದ ಹಿಂದೆ ಹೋಗ್ಬಿಟ್ರು. ಈಗ ಗಂಡಸರಿಗೆ ಏನಾಗುತ್ತೆ, ಈ ಹೆಣ್ಣು ಮಕ್ಕಳು ಅಂದರೆ ಹೆಂಡತಿ ಇರ್ತಾರಲ್ಲ, ಅವ್ರಿಗೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ಬಲೆ ಫಜೀತಿ ಆಗ್ಬಿಡ್ತದ್ರಿ. ಈಗ ಎಲ್ಲ ಗಂಡಸರಿಗೂ ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ಈಗ ನನ್ನ ಹೆಂಡತಿಗೆ ಏನಾನ ಒಂದು ಜ್ವರ ಬಂತು, ಏ ಏನಪ್ಪ ಇದು ರಾಮಾಯಣ ಅಂತ. ಸೊ ಆ ಒಂದು ಭಾವನೆಗಳಿರ್ತವೆ. ಯಾಕಂದ್ರೆ ಏನೇ ನೀವು ಸಾವಿರ ಹೇಳಿ, ಹೆಣ್ಣು ಮಕ್ಕಳು, ಹೆಣ್ಣು ಹೆಂಡತಿರು ಇರ್ತಾರಲ್ಲ, ಹೆಣ್ಣು ಮಕ್ಕಳು, they are always on top. ನೀವುಗಳಿಲ್ದಿದ್ರೆ ನಮ್ದು ಏನು ನಡೆಯಲ್ಲ. ನೀವು ಊಟ ಹಾಕ್ತೀರಿ, ತಲೆ ಎಣ್ಣೆ ಹಾಕ್ತೀರಿ, ಎಲ್ಲ ಮಾಡ್ಕೊಡ್ತೀರಿ. ಸೊ ಹಿಂಗಾಗಿ ಇದು ನಮ್ಮ ಮನೆಯಲ್ಲಿ ಏನಾಗೋಯ್ತು, ನಮ್ಮ ತಂದೆಯವರು ಬಹಳಷ್ಟು ವ್ಯಥೆ ಪಟ್ಟರು. ಏನಪ್ಪ ಇದು ಕತೆ ಅಂತ ಹೇಳ್ಬಿಟ್ಟು, ಯಾಕೆ ಹೆಂಗೆ ನಮಗೆ, ನಾನು ನಮ್ಮ ತಂದೆ ಜೊತೆಯಲ್ಲಿ ನಾನೇನು ಮಾಡ್ತಾ ಇದ್ದೆ, ನನಗೆ ಅಷ್ಟು ಕೆಲಸಗಳಿದ್ರು ಕರೆಕ್ಟಾಗಿ 7 ಗಂಟೆಗೆ ಮನೆಗೆ ಬಂದ್ಬಿಡ್ತಿದ್ದೆ. 6, 6:30 ನಂದು ಜಿಮ್ ಮುಗಿಸಿ 7 ಗಂಟೆಗೆ ನಾನು ನಮ್ಮಪ್ಪ ಇಬ್ಬರು ಕೂತ್ಕೊಂಡು ಮಾತುಕತೆ. ಅವರು ನನಗೆ ಏನೇನೋ ಹೇಳೋರು, ನಾವು ಅವ್ರಿಗೆ ಏನೇನೋ ಹೇಳ್ತಾ ಇದ್ವಿ.
ಏನೇನು ಹೇಳ್ತಿದ್ರಿ ಸರ್?
ಹಲವಾರು ಇಶ್ಯೂಸ್ ಅವ್ರು ಹೇಳೋರು.
ಏನ್ ಡಿಸ್ಕಸ್ ಮಾಡ್ತಿದ್ರಿ ನೀವಿಬ್ರು ಜಾಸ್ತಿ?
ಅವ್ರ ಪೊಲೀಸಿಂಗು.
ಹೌದು.
ಸಿ, ಅವರಂಥ ಪೊಲೀಸ್ ಆಫೀಸರ್ ಇನ್ಯಾರು ಬಂದ, ನಾ ಭೂತೋ ನಾ ಭವಿಷ್ಯತಿ ಅಂತ. ಇದೇನು ನಾನು ಜಂಬಕ್ಕೆ ಹೇಳ್ತಾ ಇಲ್ಲ ನೋಡಿ. ಫಾರ್ ಎಕ್ಸಾಂಪಲ್, ನಮ್ಮ ಈ ಹ್ಯಾಂಡ್ಲೂಮ್ ಹೌಸ್ ಆದಮೇಲೆ ಒಂದು ಜಾಗ ಇದೆ ನೋಡಿ ಅಲ್ಲಿ, ಆ ಫಸ್ಟ್ ಟ್ರಾಫಿಕ್ ಲೈಟ್ ಹಾಕ್ಸಿದ್ ನಮ್ಮಪ್ಪ ಬೆಂಗಳೂರು ಸಿಟಿಗೆ. ಅವರು DCP traffic ಆಗಿದ್ರು. DCP traffic ಆದಾಗ 62, 64 ಇಸ್ವಿ, ಸಮಥಿಂಗ್ ಲೈಕ್ that, ಅಲ್ಲಿ ಬರೆದಿದೆ ನೋಡಿ. ಆ ಟೈಮಲ್ಲಿ ಚಾಂಡಿ ಅಂತ ಕಮಿಷನರ್ ಇದ್ರು. ಸರ್, ನಾನು ಹಿಂಗೆ ಬಾಂಬೆಗೆ ಹೋಗಿದ್ರು. ಅವೆಲ್ಲ ತುಂಬ ಚಿಕ್ಕ ಹುಡುಗರಾಗ. ಈ ಕ್ಯಾರವಲ್ ಫ್ಲೈಟ್ ಅಂತ ಒಂದಿತ್ತು, ಕ್ಯಾರವಲ್ ಅಂತ.
ಕ್ಯಾರವಲ್.
ಆ ಕ್ಯಾರವಲ್ ಪ್ಲೇನಲ್ಲಿ ಅವರು ಹೋದ್ರು ಬಾಂಬೆಗೆ. ಬಾಂಬೆಗೆ ಹೋಗಿ ಅಲ್ಲಿಂದ ಅವರು ಇದನ್ನು ತಗೊಂಬಂದ್ರು, ಏನು ಆ ideas. So the first traffic signal He brought it into Bengaluru city, ಆಯ್ತಾ?
Bengaluru.
ಬಟ್ ನಮ್ಮ ಅಪ್ಪಂದ ಎಂಥ ಒಂದು ಫೀಲಿಂಗ್ ಅಂತ ಹೇಳಿದ್ರೆ, ಆ ಸಮಯದಲ್ಲಿ ಚಾಂಡಿ ಅಂತ ಕಮಿಷನರ್ ಇದ್ರು.
ಹ್ಮ್
ನನ್ನನ್ನು ಕರೆದ್ರು, ಏನ್ ಡ್ಯಾಡ್ ಅಂತ ಹೇಳಿದೆ. ನಿಮ್ಗಿದು ಹೇಳ್ತಾ ಇರೋದು ಒಂದು 4-5 ವರ್ಷದಿಂದ. ನೋಡೋ, ನನಗೆ ನಮ್ಮ ಬಾಸ್ ಈ ಒಂದು ಕೆಲಸ ಮಾಡಿದ್ದಕ್ಕೆ ನಮ್ಮ ಬಾಸ್ ಚಾಂಡಿ ಅವರು ನನಗೆ ತುಂಬ ಪ್ರೋತ್ಸಾಹ ಕೊಟ್ಟರು. ಸೊ ಆ ಸಿಗ್ನಲಲ್ಲಿ ಫಸ್ಟ್ ಅವ್ರ ಹೆಸರು ಬರಿ ಅಂತ ಹೇಳಿದ್ರು. ಸೊ ಅವ್ರು ಬರೆದ್ರು. ಯಾಕಂದ್ರೆ ಇದು ಜನರು ಪಬ್ಲಿಕ್ನವರೆಲ್ಲ ನಮ್ಮಪ್ಪನ ಹೆಸರೇ ಹಾಕ್ಬೇಕಲ್ಲಿ ಅಂತಿದ್ದಿದ್ದು.
ಹ್ಮ್ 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 ಬಾ.
ಸೊ ಇವ್ರು ಯಾವಾಗ ಹೇಳಿದ್ರು, ಕರೆಸಿದ್ರು, ಅವ್ರನ್ನೆಲ್ಲ ಕರೆಸಿದ್ರು, ಜರ್ನಲಿಸ್ಟ್ಗಳು ಅವರು ಇವ್ರನ್ನೆಲ್ಲ ಕರೆಸಿ, ನೋಡ್ರಪ್ಪ ಹಿಂಗೆ ಹಿಂಗೆ ಮಾಡಿ, ನಮ್ಮ ಬಾಸ್ ಇದ್ರು ಅವರು ಕಮಿಷನರ್ ಇದ್ದರು, ನಾನು DCP ಇದ್ದೆ, ಅವ್ರ ಹೆಸರು ಫಸ್ಟ್ ಹಾಕಿ ನನ್ನ ಹೆಸರು ಸೆಕೆಂಡ್ ಹಾಕಿ.
ಹ್ಮ್ ಹ್ಮ್
ಸೊ ಅದೊಂದು ಇವಾಗ ಒಂದು ಇದಾಗಿದೆ, ಸೊ ಒಂದು ಐಕಾನಿಕ್ ಪ್ಲೇಸ್ ಆಗಿದೆ. ಸೊ ಈ ಥರ ನಮ್ಮ ಅಪ್ಪಂದೊಂದು ವಿಭಿನ್ನವಾದ ಒಂದು ಇದು ನೋಡಿ. ಈಗ ಒಂದು 2.5 ತಿಂಗಳು ಆಯಿತು. ಹಿಂದಿನ ದಿವಸ ರಾತ್ರಿ ನಾವೆಲ್ಲ ಕೂತ್ಕೊಂಡು ಸಾಕಷ್ಟು ಮಾತಾಡಿದ್ದೀವಿ.
ಹ್ಮ್
ಮಲ್ಕೋತೇನೋ ಉದಯ ಅಂದರು. ಆಯ್ತು ಡ್ಯಾಡ್ ಮಲ್ಗು. ಮಲ್ಕೊಂಡ್ರು. 3 ಗಂಟೆ ಬೆಳಗಿನ ಜಾವ ಗಾನ್. ನಮಗಳಿಗಂತೂ ಒಂಥರ ಬಹಳ ಕಷ್ಟ ರೀ. ಆದರೆ ಇಷ್ಟೊಂದು ಮಾಡಿದ್ರಲ್ಲ, ಇಷ್ಟೊಂದು ಕೆಲಸ ಕಾರ್ಯಗಳು ಮಾಡಿದ್ರು ಅವರಲ್ಲಿ, ನಮ್ಮಗಳಿಗೆಲ್ಲ ತುಂಬ ಪ್ರೋತ್ಸಾಹ ಕೊಟ್ಟು ಓದೋದಿಕ್ಕೆಲ್ಲ ಮಾಡಿಸಿ, ನಮ್ಮ 4 ಜನ ಮಕ್ಕಳು ನಮ್ಮ ತಂದೆಯವರಿಗೆ. ಸೊ ಆಯಿತು, ಜೀವನದಲ್ಲಿ ನಾವು ಯಾವತ್ತೂ ಹೋಯ್ತೀವಿ. So this is what happen.
ನೀವು ಫ್ರೆಂಡ್ಲಿ ಆಗಿದ್ರಿ ಅಪ್ಪ? ನೀವು ಸ್ಟ್ರಿಕ್ಟ್ ಆಗಿದ್ರ ಅಪ್ಪ?
ಅಯ್ಯೋ, ಫಸ್ಟ್ ಫಸ್ಟ್ ಭಾಳ ಸ್ಟ್ರಿಕ್ಟು.
ಹ್ಮ್.
ಆಮೇಲೆ ಏನ್ರಿ ಅಪ್ಪ, ನಮಗೂ we are also ನಾವು ಸೀನಿಯರ್ಸ್ ಅಲ್ಲ, ಸೊ ಹಿಂಗಾಗಿ
ಹೌದು, ಭಯ ಇರತ್ತೆ. ಹೌದು.
ಅವರಿಗೆ ಆದ್ರೂ ಅವ್ರಿಗೆ ಎಷ್ಟು ನಾವು ಮರ್ಯಾದೆ ಕೊಡ್ತಾ ಇದ್ವಿ ಅಂದರೆ, ಬೆಳಗ್ಗೆ ಬಂದು ನಮ್ಮದು ಸಂಧ್ಯಾ ವಂದನೆ ಅಂತ ಇರ್ತದೆ.
ಹ್ಮ್
ಸಂಧ್ಯಾ ವಂದನೆ ಒಂದು ಮಾಡಿ ನಮ್ಮ ತಂದೆಯವರಿಗೆ ಹೋಗಿ ಅಡ್ಡು ಬಿದ್ದು ಅವರ ಆಶೀರ್ವಾದ ತಗೊಂಡು ಹೊರಡ್ತಾ ಇದ್ವಿ.
ಹ್ಮ್. ಅಪ್ಪನ ಎಷ್ಟು ಮಿಸ್ ಮಾಡ್ಕೋತೀರಾ ಸರ್ ಈ ಟೈಮಲ್ಲಿ?
ಬಲುಪಜೀತಿರಿ ಅದು. ಯಾಕಂದ್ರೆ ತುಂಬ ಹತ್ರದಲ್ಲಿದ್ವಿ ನಾವು. ಈಗ ನಮ್ಮ ಮಕ್ಕಳು ಇದ್ದಾರೆ, ನನಗೊಂದು ಹೆಣ್ಣು ಒಂದು ಗಂಡು ಇದ್ದಾರೆ. ಬಟ್ ನನಗೆ ನಮ್ಮ ಅಪ್ಪನಿಗಿದ್ದಿದ್ದಷ್ಟು ಒಂದು ಬಾಂಧವ್ಯ ಬೇರೆ ಯಾರಿಗೂ ಇರಲೂ ಇಲ್ಲ. ಆ ಥರ ಒಂದು ಭಾವನೆ ಅಪ್ಪ ಮಗನ್ ಇದಾರಲ್ಲ, ಬಹಳ ಕೆಲವರಿಗಿದೆ ಆ ಥರ. ಯಾಕಂದ್ರೆ ಇತ್ತೀಚೆಗೆ ಏನಾಗಿದೆ, ಈ ಅಪ್ಪಂದ್ರಿಗೆ ಅಮ್ಮಂದ್ರಿಗೆ ಸರಿ ನೋಡ್ಕೊಳಲ್ಲ. ನಾವು ಬೆಳಗ್ಗೆ ಎದ್ದು ಡ್ಯಾಡ್ ಚೆನ್ನಾಗಿದ್ಯಾ, ಇವನು ಯಾಕೋ ಏನಿಲ್ಲ, ಊಟ ಮಾಡ್ದ, ತಿಂಡಿ ತಿಂದ, ಆಲ್ this. ಬೆಳಗ್ಗೆಯಿಂದ ಮಧ್ಯಾಹ್ನ ಬಂದು ನನಗೆ ಎಷ್ಟೆಷ್ಟೋ ಕೆಲಸ, ನಾನು ಲೆಜಿಸ್ಲೇಟರ್ ಬಗ್ಗೆ ಬೇರೆ ಆ ಕೆಲಸಗಳು ಸಾಕಷ್ಟಿದೆ. ಸೊ ಇದೆಲ್ಲ ಆಯಿತು. ಪಾಪ he lived his age. ನಮಗೇನಂದ್ರೆ 100 ಹೊಡೆದಿದ್ರೆ ಭಾಳ ಸಂತೋಷ ಆಗಿರೋದು. ಭಗವಂತ ಈಶ್ವರನು ಸಾಕು ಬರಯ ಅಂತ ಹೇಳ್ಬಿಟ್ಟು 96 ಮುಗಿಸೋದು.